ಎಲ್ರಿಗೂ ನಮಸ್ಕಾರ ರೀ. ಇವತ್ತು ನಾನು ನಿಮ್ಮ ಸಲುವಾಗಿ ಒಂದು ಚಲೋ ಅಡುಗೆ ತೊಗೊಂಡು ಬಂದಿದ್ದೇನೆ ರೀ. ಅದೇನಂದ್ರೆ ಸೋಯಾಬೀನ್ ಮಸಾಲ ಅಥವಾ ಸೋಯಾ ಚಂಕ್ಸ್ ಮಸಾಲ. ಸೋಯಾ ಚಂಕ್ಸ್ ಮಾಡಬೇಕಾದ್ರೆ ಏನೇನು ಮಟೀರಿಯಲ್ ಬೇಕಂತ ನೋಡೋಣ. ಅದಕ್ಕಾಗಿ ನಮಗೆ ಬೇಕು ಸೋಯಾಬೀನ್, ಕತ್ತರಿಸಿದ ಉಳ್ಳಾಗಡ್ಡಿ, ಕತ್ತರಿಸಿದ ಟೊಮೆಟೊ, ಮಗಜ್ ಬಿ ಬೇಕ್ರಿ, ಅಂದ್ರೆ ಕಲ್ಲಂಗಡಿ ಬೀಜ, ಗೋಡಂಬಿ, ಖಸ್ಖಸ್ ಮತ್ತು ಎಳ್ಳು. ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ. ದಾಲ್ಚಿನ್ನಿ ಬೇಕ್ರಿ, ಜೀರಿಗೆ ಬೇಕ್ರಿ, ಲವಂಗ ಬೇಕ್ರಿ ಮತ್ತು ಕಾಳುಮೆಣಸ, ತೇಜ್ಪತ್ತ. ಅದಾದ ನಂತರ ಮಸಾಲೆಗಳಾದ chilli powder, turmeric powder, garam masala, kasuri methi ಬೇಕ್ರಿ ಮತ್ತು ಕತ್ತರಿಸಿದ ಕೊತ್ತಂಬರಿ. ಮೊದಲಿಗೆ ಏನು ಮಾಡ್ರಿ, ಸೋಯಾಬೀನ್ನ ಬಿಸಿ ನೀರಾಗ ನೆನೆ ಇಡ್ರಿ. ಅದಾದ ನಂತರ ಮಗಜ್ಬಿ, ಕಾಜು, ಎಳ್ಳ ಮತ್ತು ಕಸ್ಕಸ್ನ ಬಾಯ್ಲ್ ಮಾಡ್ರಿ. ಒಂದು ಕಡಾಯಿ ತಗೋರಿ, ಕಡಾಯಾಗ ಎಣ್ಣೆ ಹಾಕ್ರಿ ಮತ್ತು ಅದ್ರಾಗ ಎಲ್ಲ ಕಡ ಮಸಾಲ ಹಾಕಿಬಿಡ್ರಿ. ಅದ್ರಾಗ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ರಿ. ಅದಾದ ನಂತರ ಅದ್ರಾಗ ಕತ್ತರಿಸಿದ ಉಳ್ಳಾಗಡ್ಡಿ ಹಾಕ್ರಿ. ಅದ್ರ ಮ್ಯಾಗ ಒಂದು ಸ್ವಲ್ಪ ಉಪ್ಪು ಹಾಕ್ರಿ ಮತ್ತು ಬ್ರೌನ್ ಆಗೋ ಮಟ ಅದನ್ನ ಹುರ್ಕೋರಿ. ಬ್ರೌನ್ ಆದ ನಂತರ ಅದ್ರಾಗ ಕತ್ತರಿಸಿದ ಟೊಮೆಟೊ ಹಾಕ್ರಿ. ಅದಾದ ನಂತರ ಅದ್ರಾಗ ಗರಂ ಮಸಾಲ ಹಾಕ್ರಿ. ಒಂದು ಸ್ವಲ್ಪ ಖಾರ ಪುಡಿ ಹಾಕ್ರಿ.
ಒಂದು ಸ್ವಲ್ಪ ನೀರು ಹಾಕ್ರಿ. ಅದನ್ನ ಚಲೋದಂಗ ಮತ್ತೊಂದು ಸ್ವಲ್ಪ ಹುರ್ಕೋರಿ. ಅದಾದ ನಂತರ ಅದನ್ನ ಸೈಡ್ ಕಿಡ್ರಿ. ಒಂದು ಸ್ವಲ್ಪ ತಂಪಾದ ನಂತರ ಅದನ್ನ ಮಿಕ್ಸರ್ದಾಗ ಹಾಕಿ ಪೇಸ್ಟ್ ಮಾಡ್ರಿ ಒಂದು ಕಡೆ. ಅದಾದ ನಂತರ ಮತ್ತೆ ಒಂದು ಕಡಾಯಿ ತಗೋರಿ. ಅದ್ರಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ತೇಜ್ ಪತ್ತ ಹಾಕ್ರಿ. ಅದ್ರಾಗ ಒಂದು ಸ್ವಲ್ಪ ಖಾರ ಪುಡಿ ಮತ್ತು ಗರಂ ಮಸಾಲ ಹಾಕ್ರಿ. ಖಾರ ಪುಡಿ ಮತ್ತು ಗರಂ ಮಸಾಲ ತಡ್ಕ ಹೊಡೆದ ನಂತರ ಅದ್ರಾಗ ಟೊಮೆಟೊ ಮತ್ತು ಉಳ್ಳಾಗಡ್ಡಿದೇನು ಪೇಸ್ಟ್ ಐತ್ಲೆ ಅದನ್ನ ಹಾಕ್ರಿ. ಒಂದು ಸ್ವಲ್ಪ ನೀರು ಹಾಕಿ ಒಂದು ಹತ್ತು ನಿಮಿಷ ಅದನ್ನ ಕುದ್ಲಿಕ್ಕೆ ಬಿಡ್ರಿ. ಒಂದು ಸ್ವಲ್ಪ ಉಪ್ಪು ಹಾಕ್ರಿ. ಒಂದು ಹತ್ತು ನಿಮಿಷ ಕುದ್ದ ನಂತರ ಅದ್ರಾಗ ವೈಟ್ ಪೇಸ್ಟ್ ಹಾಕ್ರಿ. ಕಾಜು, ಮಗಜ್ ಎಲ್ಲ ಖಸ್ಖಸ್ದಿಂದ ಏನು ಮಾಡಿತ್ಲೆ ಪೇಸ್ಟ ಅದನ್ನ ಆ್ಯಡ್ ಮಾಡ್ರಿ. ಅದನ್ನೊಂದು ಹಾಕಿ ಒಂದು ಐದು ನಿಮಿಷ ಕುಕ್ ಮಾಡ್ರಿ. ಅದಾದ ನಂತರ ಅದ್ರಾಗ ಸೋಯಾ ಚಂಕ್ಸ್ ಹಾಕ್ರಿ. ನೆನೆ ಇಟ್ಟು ಸೋಯಾ ಚಂಕ್ಸ್ನ ಅದ್ರದ್ದು ನೀರು ಚಲೋದಂಗ ತೆಗೆದು ಆಮೇಲೆ ಅದ್ರಾಗ ಗ್ರೇವಿದಾಗ ಹಾಕಿಬಿಡ್ರಿ. ಅದ್ರ ಮ್ಯಾಗ ಸ್ವಲ್ಪ ಚಿಲ್ಲಿ ಪೌಡ್ರ್ ತಡ್ಕ ಹೊಡೀರಿ. ಧಾಬಾ style ಸೋಯಾಬೀನ್ ಮಸಾಲಾ ರೆಡಿ ಆಗೈತ್ರಿ. ಅದ್ರ ಮ್ಯಾಗ ಒಂದು ಸ್ವಲ್ಪ ಕತ್ತರಿಸಿದ ಕೊತ್ತಂಬರಿ ಹಾಕ್ರಿ. ಒಂದು ಸ್ವಲ್ಪ ಕಸೂರಿ ಮೇಥಿ ಹಾಕ್ರಿ. ನೋಡ್ರಿ, ಇದು ಧಾಬಾ style ಸೋಯಾಬೀನ್ ಮಸಾಲಾ ರೆಡಿ ಆಗೈತ್ರಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಳಿಗಾಗಿ PATIL PAAKASHALE cooking ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ನಮಸ್ಕಾರ ರೀ.